ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಒಳ್ಳೆ ನ್ಯೂಟ್ರಿಷನ್ ಇರುವಂತಹ ನುಗ್ಗೆ ಸೊಪ್ಪಿನ ಪರೋಟನ ಮಾಡೋಣ. ಇದು ಮಕ್ಕಳಲ್ಲಿನ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಶೀತ ಕೆಮ್ಮು ಬರ್ದಲ್ಲಿರೋ ಹಾಗೆ ತಡೆಯುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಹ ಇಮ್ಯುನಿಟಿ ಬೂಸ್ಟ್ಗೋಸ್ಕರ ವಾರದಲ್ಲಿ 1ರಿಂದ 2 ಬಾರಿ ಈ ನುಗ್ಗೆ ಸೊಪ್ಪಿನ ಪರೋಟನ ಸೇವಿಸ್ತಾರೆ. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಫ್ರೆಶ್ ಆಗಿರೋದನ್ನೇ ತೊಗೊಂಡಿದ್ದೀನಿ. ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡ್ಮೇಲೆ ಒಂದು 5ರಿಂದ 6 ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಈ ಎಲೆಗಳು ತುಂಬ ಸಣ್ಣದಾಗಿರೋದ್ರಿಂದ ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ಪಲ್ಸ್ ಮೋಡಲ್ಲಿ ಒಂದು 2 ಸಲ ಪಲ್ಸ್ ಮಾಡಿ ದಪ್ಪ ದಪ್ಪವಾಗಿಯೇ ಮಿಕ್ಸಿಲಿ ರುಬ್ಕೊಂಡು ಒಂದು ಅಗಲವಾದ ಪಾತ್ರೆಗೆ ಸೇರಿಸ್ಕೊಂಡು ಅದಕ್ಕೆ ಒಂದು 4 ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. 1 ಬಟ್ಲು ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ, 1/4 ಸ್ಪೂನು ಅಚ್ಕಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕ್ಕೊಂಡು ಹಾಗೆ ಡ್ರೈ ಆಗಿದ್ದಾಗಲೇ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಒಂದು ಸಲ. ನಂತರ ಒಂದು 2 ಸ್ಪೂನು ಎಣ್ಣೆ ಹಾಕ್ಕೊಂಡು ನಾನು ಇಲ್ಲಿ ಹಾಲಲ್ಲೇ ಕಲಸ್ಕೊಳ್ತಾ ಇದ್ದೀನಿ. ಹಾಲಲ್ಲಿ ಇಲ್ಲಾಂದರೆ ಮೊಸರಲ್ಲಿ ಕಲಸ್ಕೊಂಡ್ರೆ ಪರೋಟ ಹಿಟ್ಟನ್ನು ಸಾಫ್ಟಾಗಿ ಬರುತ್ತೆ ಪರೋಟ. ನೋಡಿ, ಈ ಥರ ಚೆನ್ನಾಗಿ ನಾದಿ ನಾದಿ ಕಲಸ್ಕೊಳ್ಳಿ. ತಕ್ಷಣವೇ ಮಾಡಿದ್ರೂ ಸಹ ಪರೋಟ ಸಾಫ್ಟಾಗಿಯೇ ಬರುತ್ತೆ. ಸ್ವಲ್ಪ ಮೇಲೆ ಎಣ್ಣೆ ಸವರಿ ನೀವು 15 ನಿಮಿಷ ಹಿಟ್ಟನ್ನು ಹಾಗೆ ರೆಸ್ಟಿಗೆ ಬಿಡ್ಬೋದು, ಇಲ್ಲಾಂದರೆ ತಕ್ಷಣ ಅರೆದ್ರೂ ಸಹ ತೊಂದರೆ ಇಲ್ಲ, ತುಂಬ ಸಾಫ್ಟಾಗೇ ಬರುತ್ತೆ. ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾನು ಇಲ್ಲಿ ಗೋಧಿ ಹಿಟ್ಟಿನಲ್ಲೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಲಟ್ಟಿಸ್ಕೊಳ್ಳಿ. ಇಲ್ಲೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ, ನಿಮಗೆ ಪರ್ಫೆಕ್ಟ್ ರೌಂಡ್ ಶೇಪಲ್ಲೇ ಪರೋಟ ಬೇಕಂದರೆ ನೀವು ಒಂದು 2 ಪರೋಟನ ನಿಮಗೆ ಯಾವ ಶೇಪಲ್ಲಿ ಬರುತ್ತೋ ಆ ಶೇಪಲ್ಲಿ ಫಸ್ಟು ಲಟ್ಟಿಸ್ಕೊಂಬಿಡಿ. ನೋಡಿ, ನಾನು ಇಲ್ಲಿ ನನಗೆ ಸ್ವಲ್ಪ ರೌಂಡ್ ಶೇಪಲ್ಲೇ ಬರುತ್ತೆ. ಇನ್ನೂ ರೌಂಡು ಶೇಪ್ ಬೇಕಂದರೆ ಒಂದು ಟಿಪ್ಸನ್ನು ತೋರಿಸ್ತಾ ಇದ್ದೀನಿ. 2 ಪರೋಟನ ನೋಡಿ, ತುಂಬ ತೆಳುವಾಗೂ ಬೇಡ, ತುಂಬ ದಪ್ಪವಾಗೂ ಬೇಡ. ಈ ಥರ 2 ಪರೋಟನ ಲಟ್ಟಿಸ್ಕೊಂಡಿದ್ದೀನಿ. ಈಗ ಒಂದ್ರ ಮೇಲೆ ಒಂದು ಹಾಕ್ಕೊಳ್ತಿದ್ದೀನಿ. ಈ ಥರ ಒಂದು ಪ್ಲೇಟನ್ನು ತೊಗೊಂಡು ಈ ಥರ ಉಲ್ಟಾ ಮಾಡಿ ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರೋವಂತಹ ಹಿಟ್ಟನ್ನೆಲ್ಲ ತೆಗೆದುಬಿಡಿ. ನಾವು ಹಿಟ್ಟಾಕಿ ಗೋಧಿ ಹಿಟ್ಟನ್ನು ಹಾಕಿ ಲಟ್ಟಿಸ್ಕೊಂಡಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಸುಲಭವಾಗಿಯೇ ಬಿಡಿಸ್ಕೋಬೋದು. ನಾನು ಎಲ್ಲ ಪರೋಟನ ಒಟ್ಟಿಗೆ ಈ ಥರ ಸುಲಭವಾಗಿ ಲಟ್ಟಿಸ್ಕೊಂಡು ಒಂದು ಸಲ ಹಂಚಿನ ಬಿಸಿ ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಹಂಚಿಗೆ ಸವರಿ ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಳುವಾಗೆ ಲಟ್ಟಿಸ್ಕೊಂಡಿರೋದ್ರಿಂದ ಬೇಗನೆ ಬೇಯಿಸ್ಕೋಬೋದು. ಎರಡು ಸೈಡು ತುಪ್ಪ ಸವರಿ ಚೆನ್ನಾಗಿ ಪರೋಟನ ಬೇಯಿಸ್ಕೊಳ್ಳಿ. ನಾನು ಇಲ್ಲಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿರೋದ್ರಿಂದ ಹಾಗೇ ಪರೋಟನೇ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ.
ನಿಮಗೆ ಯಾವ ರೀತಿ ಪಲ್ಯ ಚಟ್ನಿ ಜೊತೆ ತಿನ್ನೋಕ್ಕೆ ಇಷ್ಟ ಆದರೆ ಆ ರೀತಿಯೂ ಮಾಡ್ಬೋದು. ನೋಡಿ, ಪರೋಟ ರೆಡಿಯಾಗಿದೆ. ಪರ್ಫೆಕ್ಟಾಗಿ ರೌಂಡು ಶೇಪಲ್ಲೇ ಬಂದಿದೆ. ತುಂಬಾ ರುಚಿಯಾಗಿರುತ್ತೆ ಈ ಪರೋಟ. ನೀವು ಹಾಗೆ ಲಂಚ್ ಬಾಕ್ಸ್ಗೆ ರೋಲ್ ಮಾಡಿ ಕಳಿಸ್ಬೋದು, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಾನು ಇಲ್ಲಿ ಚಟ್ನಿ ಮತ್ತು ಉಪ್ಪಿನಕಾಯಿ ಜೊತೆ ನುಗ್ಗೆ ಸೊಪ್ಪಿನ ಪರೋಟನ ಸರ್ವ್ ಮಾಡ್ತಾಯಿದ್ದೀನಿ. ದಿನ ಒಂದೇ ಥರ ರೆಸಿಪಿನ ತಿಂದು ನಿಮಗೆ ಬೇಜಾರಾಗಿದ್ದರೆ ಈ ರೀತಿ ಒಂದು ಸಲ ನುಗ್ಗೆ ಸೊಪ್ಪಿಂದ ಪರೋಟನ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿ ಒಂದು ಸಲ ಟ್ರೈ ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.